ರಾಜ್ಯಕ್ಕೆ ಮತ್ತೆ ಬಂತ ಮಹಾಮಾರಿ corona. ರಾಜ್ಯದಲ್ಲಿ ಕೋವಿಡ್ ಕೇಸ್ಗಳು ದಿನ ಕಳೆದಂತೆ ನಿಧಾನಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಕೊರೊನ ಕೇಸ್ ಉಲ್ಬಣಗಳ ಉಲ್ಬಣ ಆಗಿದೆ. ಎಷ್ಟು ನಂಬರ್ ಇದೆ ಹಾಗಾದ್ರೆ? ಬೆಂಗಳೂರಿನಲ್ಲಿ ಎಷ್ಟು ನಂಬರ್ ಇದೆ, ಇಡೀ ರಾಜ್ಯದಲ್ಲಿ ಇರುವಂತಹ ಸಕ್ರಿಯ ಕೇಸ್ಗಳು ಎಷ್ಟು ನೋಡ್ತಾ ಹೋಗೋಣ. ರಾಜ್ಯದಲ್ಲಿ corona ಪ್ರಕರಣಗಳ ಸಂಖ್ಯೆ ಇದೀಗ ಮೂವತ್ತೈದಕ್ಕೆ ಏರಿಕೆಯಾಗಿದೆ. ನಿಧಾನಗತಿಯಲ್ಲಿ corona ಮತ್ತೆ ಚಿಗುರ್ತಾ ಇದೆ. ಬೆಂಗಳೂರು ನಗರ ಒಂದರಲ್ಲೇ ಇದೀಗ ಮೂವತ್ತೆರಡು ಸಕ್ರಿಯ ಪ್ರಕರಣಗಳು ದಾಖಲಾಗಿದೆ. ಕೋವಿಡ್ನಿಂದ ಮೃತಪಟ್ಟ ಪ್ರಕರಣ ವರದಿಯಾಗಿಲ್ಲ. ಬಟ್ ಮುನ್ನೆಚ್ಚರಿಕಾ ಕ್ರಮಕ್ಕೆ ಇದೀಗ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೂಡ ಕೊಟ್ಟಿದೆ. ಮಂದಗತಿಯಲ್ಲಿ ಅಥವಾ ನಿಧಾನಗತಿಯಲ್ಲಿ ಕೋವಿಡ್ ತನ್ನ ಸಂಖ್ಯೆಯನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ. ಪರಿಣಾಮವಾಗಿ ಮುನ್ನೆಚ್ಚರಿಕಾ ಕ್ರಮ ಇರಲಿ ಅಂತ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಓಕೆ, ಈಗ ಏನ್ ಅಲರ್ಟ್ ಕೊಟ್ಟಿದೆ ಆರೋಗ್ಯ ಇಲಾಖೆ, ಯಾವ ರೀತಿಯ ಎಚ್ಚರಿಕೆಯನ್ನ ಕೊಡ್ತಾ ಇದೆ ಅಂತ ನೋಡ್ತಾ ಹೋಗೋಣ. ಇದೀಗ ಕೋವಿಡ್ ಅಲರ್ಟ್, corona ಹರಡದಂತೆ ರಾಜ್ಯಾದ್ಯಂತ ಹೈ ಅಲರ್ಟ್. ಅಲರ್ಟ್ ಅನ್ನ ಅಂದ್ರೆ ಎಚ್ಚರಿಕೆ ವಹಿಸ್ಬೇಕು. ಸಾರ್ವಜನಿಕರು ತೀರಾ ಆತಂಕ ಪಡುವಂತಹ ಅಗತ್ಯ ಇಲ್ಲ, ಬಟ್ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಳ್ಬೇಕು. ನೀವು ನೆಗ್ಲೆಕ್ಟ್ ಮಾಡೋಕ್ ಹೋಗ್ಬೇಡಿ. ಜಿಲ್ಲೆಗಳಿಗೆ ಜಿಲ್ಲೆಗಳಲ್ಲಿ ಸಿದ್ಧತೆಗೆ ಸರ್ಕಾರದಿಂದ ಗೈಡ್ ಲೈನ್ಸ್ ಅನ್ನ ಕೂಡ ಹೊರಡಿಸಲಾಗಿದೆ. ಈಗ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾಗಿ ಅವರು ರೆಡಿ ಆಗ್ಬೇಕು ಅಂಡ್ ಜನ ಜನಸಂದಣಿ ಇರುವಂತಹ ಜಾಗಕ್ಕೆ ಹೋಗ್ಬೇಕಾ ಬೇಡವಾ, ಅಥವಾ ಆ ಆ ಒಂದು ಅಲ್ಟಿಮೇಟ್ ಒಂದು ಜಾಗವನ್ನ ರೀಚ್ ಆಗ್ಬಿಟ್ಟಿದೀವಾ, ಹೆಚ್ಚಿನ ಜನಸಂಖ್ಯೆ ಇರುವಂತಹ ಕಡೆ ಹೋದಾಗ ಕೇಸ್ಗಳು ಬಹಳ ಬೇಗ ಸ್ಪ್ರೆಡ್ ಆಗ್ತಾ ಇದೆಯಾ, ಇದೆಲ್ಲದ್ರ ಬಗ್ಗೆ ಗೈಡ್ ಲೈನ್ಸ್ ಅನ್ನ ಹೊರಡಿಸಿದ್ದಾರೆ. ಗುಂಪಿನಲ್ಲಿ ಸೇರದಂತೆ ಮಕ್ಕಳು ಮತ್ತು ವೃದ್ಧರಿಗೆ ಸೂಚನೆಯನ್ನ ಕೊಡ್ಲಾಗಿದೆ. ಎಚ್ಚರದಿಂದಿರೋಕೆ ಗರ್ಭಿಣಿಯರಿಗೆ ಪ್ರಮುಖವಾಗಿ ಮನವಿ ಮಾಡ್ಲಾಗ್ತಾ ಇದೆ. ಓಕೆ, ಒಂದೊಂದೇ ಅಂಶವನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ. ಗುಂಪಿನಲ್ಲಿ ಸೇರದಂತೆ, ಯಾಕಂದ್ರೆ ಅದು ಹರಡೋದೇ ಹೆಚ್ಚಿನದಾಗಿ ಈ ಕೆಮ್ದಾಗ, ಸೀಂದಾಗ, ಮಾತನಾಡಿದಾಗ ಅಲ್ವಾ, ಹತ್ತತ್ರ ಇರ್ತಾರಲ್ವಾ, ಸೊ ಕ್ರೌಡ್ ಇಂದ ಸ್ವಲ್ಪ ದೂರ ಇರಿ ಅಂತ ಪ್ರಮುಖವಾಗಿ ಗರ್ಭಿಣಿಯರಿಗೆ ಮನವಿ ಮಾಡ್ತಾ ಇದ್ದಾರೆ. ನೀವು ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನೀವೀಗ ಎರಡು ಜೀವಗಳು, ಹಾಗಾಗಿ ಪಾಪುಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನಿಮ್ಮನ್ನ ನೀವು ನೋಡ್ಕೋಬೇಕು. ಅನಾರೋಗ್ಯ ಪೀಡಿತರು ಹೆಚ್ಚೆಚ್ಚು ಮುನ್ನೆಚ್ಚರಿಕೆ ವಹಿಸ್ಬೇಕು ಮತ್ತು ಜನನಿಬಿಡ ಪ್ರದೇಶಗಳಿಗೆ ಹೋಗ್ಬೇಕಾದ್ರೆ ದಯವಿಟ್ಟು ಮಾಸ್ಕ್ ಅನ್ನ ಕ್ಯಾರಿ ಮಾಡಿ. ಯಾರತ್ರ ಆದ್ರೂ ಮಾತಾಡ್ತಾ ಇದೀರಿ ಅಂದಾಗ ಮಾಸ್ಕ್ ಅನ್ನ ಧರಿಸಿ. ನಿಮಗೆ ಸಿಂಪ್ಟಮ್ಸ್ ಇದ್ರು ಅಷ್ಟೇ ಅಥವಾ ಪಕ್ಕದವರಿಗಿದ್ರು ಅಷ್ಟೇ. ಕೈಗಳ ಸ್ವಚ್ಛತೆ ಕಾಪಾಡ್ಕೊಳ್ಳೋದು ಮುಖ್ಯ. ಆಗಾಗ ಸಾಧ್ಯ ಆದಷ್ಟು ಸಾಬೂನನ್ನು ಅಥವಾ ಹ್ಯಾಂಡ್ ವಾಶ್ ಅನ್ನು ಹಾಕಿ ಕೈಗಳ ಸ್ವಚ್ಛತೆಯನ್ನ ಮಾಡ್ಕೊಳ್ತಾ ಇರಿ ಅಂತ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಚರಣ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ಚರಣ್. ನಿಧಾನಗತಿಯಲ್ಲಿ corona ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಮಾಹಿತಿ ಇದೆ. ಗೈಡ್ ಲೈನ್ಸ್ ಆಲ್ರೆಡಿ ಹೊರಡಿಸಿದಾರ ಅಥವಾ ಹೊರಡಿಸ್ಬೇಕಾ? ಡೀಟೇಲ್ಸ್ ಏನಿದೆ?
ಎಸ್ ವಿದ್ಯಾ, ಪ್ರಮುಖವಾಗಿ ನಿಧಾನಗತಿಯಲ್ಲಿ ಬೆಂಗಳೂರಿನಲ್ಲಿ ಕೋವಿಡ್ ನೈನ್ಟೀನ್ ಸಂಖ್ಯೆ ಹೆಚ್ಚಳ ಆಗ್ತಾ ಇರುವಂತದ್ದು. ಇಡೀ ರಾಜ್ಯದಲ್ಲಿ ಮೂವತ್ತೈದು ಕೋವಿಡ್ ಪ್ರಕರಣಗಳು ದಾಖಲಾಗಿದ್ರೆ, ಇತ್ತ ಬೆಂಗಳೂರಿನಲ್ಲಿ ಮೂವತ್ತ ಎರಡು ಕೋವಿಡ್ ಪ್ರಕರಣಗಳು ದಾಖಲಾಗಿರುವಂತದ್ದು. ಎಲ್ಲೋ ಒಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿರುವಂತದ್ದು ಆತಂಕವನ್ನ ಕೂಡ ಹುಟ್ಟಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಆ, ಬೆಂಗಳೂರು ನಿವಾಸಿಗಳಿಗೆ ಮತ್ತೆ ಬೆಂಗಳೂರಿನ ಶಾಲಾ ಕಾಲೇಜುಗಳಿಗೆ ಒಂದಿಷ್ಟು ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ಆರೋಗ್ಯ ಇಲಾಖೆ ಈಗಾಗಲೇ ಒಂದಿಷ್ಟು ಮುನ್ಸೂಚನೆಯನ್ನ ಮಾಡಿರುವಂತದ್ದು. ಇನ್ನು ನಿನ್ನೆ ಸುಮಾರು ಮೂರು ಸಬ್ಜೆ ಸಭೆಗಳನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ತೆಗೆದುಕೊಂಡಿರುವಂತದ್ದು. ಮೂರು ಸಭೆಯಲ್ಲಿ ಯಾವ ರೀತಿಯಾಗಿ ಕ್ರಮವನ್ನ ಪಾಲಿಸಬೇಕು ಎನ್ನುವುದರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆಗಳು ಆಗಿರುವಂತದ್ದು. ಕಾರಣ ಏಕಾಏಕಿಯಾಗಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದಾಗಿ ಈ ಒಂದು ಸಭೆಯನ್ನ ಕರೆದಿರುವಂತದ್ದು. ಇನ್ನು ಸೋಮವಾರದ ಹೊತ್ತಿಗೆ ಒಂದು ಗೈಡ್ ಲೈನ್ ಅನ್ನ ಹೊರಡಿಸುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಆ ಕೋವಿಡ್ ಸಂಖ್ಯೆ ಹೆಚ್ಚಳ ಆದ್ರೆ ಒಂದು ಕಡೆಯಲ್ಲಿ ಅತಿ ವೇಗವಾಗಿ ಏನಾದ್ರೂ ಕೋವಿಡ್ ಸಂಖ್ಯೆಗಳು ಹೆಚ್ಚಾಗ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಹತೋಟಿಗೆ ತೆಗೆದುಕೊಳ್ಳುವಂತದ್ದು ಕಷ್ಟ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಕ್ರಮವನ್ನ ತೆಗೆದುಕೊಂಡು ಗೈಡ್ ಲೈನ್ಸ್ ಅನ್ನ ಹೊರ ಹೊರಡಿಸುವಂತ ಒಂದು ನಿರ್ಧಾರವನ್ನ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಶಾಲೆಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗುತ್ತೆ. ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಈ ಒಂದು ಕೋವಿಡ್ ವಕ್ಕರಿಸ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ಒಂದು ಹೆಚ್ಚಿನ ಗಮನವನ್ನು ಇಟ್ಕೊಂಡು ಆ ನಿಟ್ಟಿನಲ್ಲಿ ಒಂದಿಷ್ಟು ಗೈಡ್ ಲೈನ್ಸ್ ಅನ್ನ ಹೊರಡಿಸುವಂತದ್ದು. ಪ್ರಮುಖವಾಗಿ ಏನು ಸಾಮಾಜಿಕ ಅಂತರ ಆಗಿರ್ಬೋದು, ಮಾಸ್ಕ್ ಅನ್ನ ಅಳವಡಿಸುವಂತದ್ದಾಗಿರ್ಬೋದು, ಮತ್ತೆ ಆ ಏನು ಸಾಬೂನಲ್ಲಿ ಕೈ ತೊಳೆಯುವಂತ ವಿಚಾರಗಳಾಗಿರ್ಬೋದು. ಮೊದಲ ಮತ್ತೆ ಎರಡನೇ ಹಂತದಲ್ಲಿ ಯಾವ ರೀತಿಯಾದಂತಹ ಒಂದಿಷ್ಟು ಕ್ರಮಗಳನ್ನ ಅನುಸರಿಸಿದ್ವು, ಅದೇ ರೀತಿಯಾಗಿ ಹೆಚ್ಚಿನ ಕ್ರಮಗಳನ್ನ ಕೂಡ ಅನುಸರಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು ವಿದ್ಯಾ.
ಓಕೆ, ಎಸ್, ಧನ್ಯವಾದ ಡೀಟೇಲ್ಸ್ಗೆ ಚರಣ್.